ನಿನ್ನೆ AI ಮಾಲೀಕ ಮಾತಾಡೋದನ್ನ ಕೇಳ್ತಿದ್ದೆ. ಅವ್ರು ಈಗ AI ಹೊಸ ದೇವ್ರು ಅಂದ್ರು. ಹಳೇ ದೇವ್ರಿಗೂ ಹೊಸ ದೇವ್ರಿಗೂ ತಿಕ್ಕಾಟ ಆಗ್ಬೋದಾ?
ಇಲ್ಲ, ಭಾರತದಲ್ಲಾಗಲ್ಲ. ಭಾರತದಲ್ಲಿ ನಿಮಗೆ ಈ ಚೇರ್ ಇಷ್ಟ ಆಗಿ ಅದಕ್ಕೆ ನಮಸ್ಕರಿಸಿದ್ರೆ ಅದರಲ್ಲೇನೋ ತಪ್ಪಿದೆ ಅಂತ ಯಾರೂ ಅನ್ಕೊಳ್ಳಲ್ಲ. ನಿಮ್ಮ ಹಿತ್ತಲಲ್ಲಿ ಒಂದು ಕಲ್ಲಿದೆ, ನೀವು ಹೋಗಿ ನಮಸ್ಕರಿಸ್ತೀರಿ, ಓ ಇವರು ಕಲ್ಲನ್ನು ಪೂಜಿಸೋರು ಅನ್ಕೋತಾರೆ. ನಾಗರಿಕತೆಯ ಸೊಬಗು ಇದು. ಮರ, ಕಲ್ಲು, ಮೋಡ, ಖಾಲಿ ಆಕಾಶ ಏನೇ ಇರಲಿ ನಮಸ್ಕರಿಸ್ತೀವಿ. ಇದು ಯಾಕಂದ್ರೆ ಸೃಷ್ಟಿಯ ಮೂಲ ನಿಮ್ಮೊಳಗೆ ಕೆಲಸ ಮಾಡದೆ ನೀವಿಲ್ಲಿ ಕೂರೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಈ ದೇಶದಲ್ಲಿ, ಈ ನಾಗರಿಕತೆಯಲ್ಲಿ ಹೊಸ ದೇವರು ಯಾವತ್ತೂ ಸಮಸ್ಯೆ ಅಲ್ಲ. ಯಾಕಂದ್ರೆ ಅದನ್ನ ದೈವರೂಪವಾಗಿ ನೋಡಿದ್ವಿ, ಅದಕ್ಕೆ ಆಕಾರ ರೂಪಗಳನ್ನು ಕೊಡೋದು ಗೊತ್ತು, ಒಂದು ಹೊಸ ಸಾಧ್ಯತೆಯಾಗೋ ಹಾಗೆ ಶಕ್ತಿ ತುಂಬೋದು ಗೊತ್ತು. ಇದನ್ನ ಮತ್ತೆ ತರಬೇಕು. AI ಹೊಸ ದೇವರಾದ್ರೆ ನನಗೆ ಸಮಸ್ಯೆ ಇಲ್ಲ.